ಕೃಷ್ಣನನ್ನು ತುಂಬಾನೇ ಅಪಾರ್ಥ ಮಾಡಿಕೊಂಡಿದ್ದಾರೆ. ಅವನು ಅಂಟಿಕೊಳ್ಳದೇ ಇರೋದ್ರ ಬಗ್ಗೆ ಹೇಳಿರೋದಲ್ಲ. ಜನರು ಅಂಟಿಕೊಳ್ಳಬೇಡಿ ಅನ್ನೋದು ನರಳಾಟದ ಭಯದಿಂದ. ಅಂಟಿಕೊಳ್ಳದೆ ಏನನ್ನೂ ಚೆನ್ನಾಗಿ ಮಾಡೋಕ್ಕಾಗುತ್ತಾ?
ನನ್ ತಿಳಿದಿರೋ ಮಟ್ಟಿಗೆ ಅಥವಾ ನಾವು ಪುಸ್ತಕಗಳಲ್ಲಿ ಓದಿರೋದೇನೆಂದ್ರೆ, ಬೌದ್ಧ ಧರ್ಮ ನಾವು ಯಾರಿಗೂ ಅಂಟಿಕೊಳ್ಬಾರ್ದು ಅನ್ನತ್ತೆ ಅಥವಾ ಅಂಟಿಕೊಳ್ಳದೆ ಇರೋದು ಹೇಗೆ ಅಂತ ಹೇಳುತ್ತೆ. ನಮ್ಮ ನರಳಾಟಕ್ಕೆ ಈ ಅಟ್ಯಾಚ್ಮೆಂಟ್ ಒಂದು ಕಾರಣ ಅನ್ನತ್ತೆ. ಈಗ ನನ್ನ ಪ್ರಶ್ನೆ ಏನಂದ್ರೆ, ನನಗೆ ಸ್ನೇಹಿತನ ಬಗ್ಗೆ ಅಟ್ಯಾಚ್ಮೆಂಟ್ ಇಲ್ಲಿದ್ರೆ ಅವನಿಗೆ ನೆರವಾಗೋಕೆ, ಅವನಿಗೆ ಪ್ರೀತಿ ತೋರ್ಸೋಕೆ ಹೇಗೆ ಸಾಧ್ಯ? ಈಗ ಈ ಅಟ್ಯಾಚ್ಮೆಂಟ್ ಅನ್ನೋದು ನಿಜಕ್ಕೂ ತಪ್ಪಾದಂತೀರಾ?
ನೋಡಿ, ಈ ಅಂಟಿಕೊಳ್ಳೋದು ಅಂಟಿಕೊಳ್ಳದೇ ಇರೋದು ಇವೆಲ್ಲ ಗೀತೆಯನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರೋದ್ರಿಂದ ಬಂದಿರೋದು. ಜನರು ಕೃಷ್ಣನನ್ನು ಎಷ್ಟು ಅಪಾರ್ಥ ಮಾಡಿಕೊಂಡಿದ್ದಾರೆ ಅಂದರೆ, ಕೃಷ್ಣ ಅಟ್ಯಾಚ್ಮೆಂಟನ್ನು ವಿರೋಧಿಸಿದ ಅಂದ್ಕೋತಾರೆ. ಅವನ ಜೀವನ ನೋಡಿ, ಅದು ತೊಡಗಿಕೊಳ್ಳೋದ್ರ ಬಗ್ಗೆ ಅಲ್ವಾ? ಅವನ ಜೀವನದ ಬಗ್ಗೆ ಏನೆಲ್ಲ ಗೊತ್ತಿದೆಯೋ, ಗೊತ್ತಿರೋ ಅಲ್ಪ ಸ್ವಲ್ಪವನ್ನು ನೋಡಿದಾಗ ಅವನ ಜೀವನ ಇದ್ದಿದ್ದು ತೊಡಗೋದು ತೊಡಗೋದು ತೊಡಗೋದ್ರ ಬಗ್ಗೆ, ಸುತ್ತಲಿನ ಎಲ್ಲದರ ಜೊತೆ. ದುರದೃಷ್ಟವಶಾತ್ ಇವನು ಅಂಟಿಕೊಳ್ಳಬಾರದು ಅನ್ನೋದನ್ನು ಸಾರಿದ ಅನ್ನಲಾಗುತ್ತೆ. ನೋಡಿ, ತೊಡಗುವಿಕೆ ಇಲ್ಲ ಅಂದ್ರೆ ಜೀವನನೇ ಇಲ್ಲ. ತೊಡಗಿಕೊಂಡಾಗ ಮಾತ್ರ ಜೀವನನ ತಿಳ್ಕೋತೀರಿ. ಇವತ್ತು ತಿಂದ ಊಟ ಕೂಡ ನೀವು ಅದರಲ್ಲಿ ತೊಡಗದಿದ್ರೆ ಅದೇನು ಅಂತ ಗೊತ್ತಾಗಲ್ಲ. ತೊಡಗುವಿಕೆ ಇಲ್ಲದೆ ಜೀವನನ ಸವಿಯೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಅಂಟಿಕೊಳ್ಳಬಾರದು ಅಂತ ಜನರು ಹೇಳೋದು ನರಳಾಟದ ಭಯದಿಂದ. ನರಳಾಟದ ಭಯ ಯಾಕೆ ಬಂದಿದೆ ಅಂದ್ರೆ, ತೊಡಗಿಕೊಂಡಾಗ ಅದರಲ್ಲೇ ಸಿಕ್ಕಿ ಹಾಕಿಕೊಳ್ತಾರೆ. ಅವರಿಗೆ ತೊಡಗೋದು ಗೊತ್ತಿಲ್ಲ, ಬರೀ ಸಿಕ್ಕಿ ಹಾಕಿಕೊಳ್ತಾರೆ. ಸಿಕ್ಕಿ ಹಾಕಿಕೊಳ್ತಿರೋದು ಯಾಕಂದ್ರೆ ನಿಮ್ಮ ತೊಡಗುವಿಕೆಯಲ್ಲಿ ತಾರತಮ್ಯ ಇದೆ. ಅರ್ಥ ಆಗ್ತಿದ್ಯಾ?
ಅಂದ್ರೆ ಎಲ್ಲದರಲ್ಲೂ ಸಮಾನವಾಗಿ ತೊಡಕೊಳ್ಬೇಕಂತನಾ?
ನೀವು ಉಸಿರಿನೊಂದಿಗೆ ಹೆಚ್ಚು ತೊಡಗಿಕೊಂಡಿರದೆ ತಿನ್ನೋದರಲ್ಲಿ ಹೆಚ್ಚು ತೊಡಗಿಕೊಂಡಿದ್ರೆ ಜೀವನ ನಡೆಯುತ್ತಾ? ನೋಡಿ, ಉಸಿರು ಅನೈಚ್ಛಿಕವಾದದ್ದು. ಅದಕ್ಕೆ ಉಸಿರು ಅನ್ನೋದನ್ನು ಬಳಸ್ತಿದ್ದೀನಿ. ಯಾಕಂದ್ರೆ ತಾನಾಗೆ ಆಗುತ್ತೆ, ನೀವೇನು ಮಾಡಬೇಕಿಲ್ಲ, ಅದಾಗ್ತಿದೆ. ಆದರೆ ನಾವು ಈ ರೂಮಲ್ಲಿ ಏರ್ ಕಂಡೀಷನಿಂಗ್ ಹಾಕೊಂಡಿದ್ದೀವಿ, ಇಲ್ಲದಿದ್ರೆ ಉಸಿರು ಕಟ್ಟುತ್ತೆ. ನಮ್ಮ ತೊಡಗುವಿಕೆ ಅದು. ಮೆಷಿನ್ ಆನ್ ಮಾಡಿದ್ದೀವಿ, ಅರಿವಿನಿಂದ ಉಸಿರಾಡದೇ ಇರಬಹುದು, ಸರಿನಾ? ಆದರೆ ತೊಡಗಿಕೊಂಡಿದ್ದೀವಿ. ಜೀವನದ ಎಲ್ಲ ಅಂಶಗಳಲ್ಲಿ ತೊಡಗುವಿಕೆ ಇಲ್ಲದಿದ್ರೆ ನೀವು ಭೇದ ಕಲ್ಪಿಸ್ತೀರಿ ಮತ್ತು ಅದರಿಂದ ಮಾನಸಿಕವಾಗಿ ಎಷ್ಟು ವಿಚಲಿತರಾಗ್ತೀರಿ ಅಂದರೆ,
And that is that
ಹಲವು ರೀತಿಯಲ್ಲಿ ಮನಸ್ಸು ಗೋಜಲಾಗುತ್ತೆ. ಅದನ್ನ ನೋಡಿ ಯಾರು ನೀವು ಅಂಟಿಕೊಂಡಿದ್ದೀರಿ, ಅದರಿಂದ ಹೊರಬನ್ನಿ ಅಂತಾರೆ. ಇಲ್ಲ, ಅದು ಕೂಡ ಕೆಲಸ ಮಾಡಲ್ಲ. ನೀವು ಅಂಟಿಕೊಳ್ಳದೆ ಏನನ್ನು ಚೆನ್ನಾಗಿ ಮಾಡಬಹುದಾ? ಅಂಟಿಕೊಳ್ಳದೆ ಏನನ್ನಾದರೂ ಚೆನ್ನಾಗಿ ಮಾಡಬಹುದಾ? ಇಲ್ಲ. ನಿಚ್ಚಳ ತೊಡಗುವಿಕೆ ಬೇಕು. ಭೇದ ಕಲ್ಪಿಸದೆ ಎಲ್ಲದರಲ್ಲೂ ತೊಡಗೋದು ಗೊತ್ತಿದ್ರೆ ನೀವು ನೋಡಿ, ಆ ತೊಡಗುವಿಕೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳಲ್ಲ. ಭೇದ ಮಾಡಿದ್ರೆ ಸಿಕ್ಕಿ ಹಾಕಿಕೊಳ್ತೀರಿ. ಸಮಸ್ಯೆ ಇರುವುದು ಭೇದ ಮಾಡೋದ್ರಲ್ಲಿ, ತೊಡಗುವಿಕೆಯಲ್ಲಿ ಅಲ್ಲ.